ಜೆ ಡಿ ಎಸ್ ಹಿಂದುತ್ವದ ಹೆಸರನ್ನು ಹೇಳ್ಕೊಂಡು ಚುನಾವಣೆಯನ್ನು ನಡೆಸ್ತಿಲ್ಲ. ಕಾರಣ ಏನಂದ್ರೆ ಕುಮಾರಸ್ವಾಮಿ ತಲೆ ಮೇಲೆ ಹಗರಣಗಳ ಸುರಿಮಳೆನೇ ಇದೆ. ಒಂದಲ್ಲ ಎರಡಲ್ಲ ಹಗರಣ ಇರ್ತಕ್ಕಂಥದ್ದು, ಸಾವಿರಾರು ಕೋಟಿ ಹಗರಣ ಇದೆ. ಐದು ಸಾವಿರದ ಆರುನೂರು ಕೋಟಿ ಇದು ವೆಂಕಟೇಶ್ವರ ಸಾಯಿ ಮಿನರಲ್ಸ್ ಹಗರಣ ಇರ್ತಕ್ಕಂಥದ್ದು. ಕುಮಾರಸ್ವಾಮಿ ಜೈಲು ಲೋಕ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇರಬೇಕು. ಲೋಕಲ್ ಲೀಡರ್ಸ್ಗಳಿದ್ದಾರೆ, ಅವ್ರ ಜೊತೆ ಭಾರತೀಯ ಜನತಾ ಪಕ್ಷದ ವಿರುದ್ಧ ಹೇಳಿಕೆಗಳನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಕುಮಾರಸ್ವಾಮಿ ಅವರು ಮಾಡ್ತಾರೆ. ವೀಕ್ಷಕರೇ, News four kannada ಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಕ್ಷದ ನಡುವಿನ ಸಂಬಂಧ ಹಳಸ್ಲಿಕ್ಕೆ ಸ್ಟಾರ್ಟ್ ಆಯ್ತಾ? ಈ ಎರಡರಲ್ಲೂ ಬಿರುಕು ಆರಂಭ ಆಗಿದೆಯಾ? ಜೆ ಡಿ ಎಸ್ ಬಿಜೆಪಿಯನ್ನ ಬಿಟ್ಟು ಕಾಂಗ್ರೆಸ್ ಮನೆಗೆ ಕಾಲಿಟ್ಟುತ್ತಾ? ಏನು ವಿಚಾರ ಹಾಗಾದ್ರೆ? ಯಾಕೆ ಅನುಮಾನಗಳು ಮೂಡ್ತಾ ಇದ್ದಾವೆ? ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಾದ್ರೂ ಮಾಡಿ ಅಧಿಕಾರವನ್ನ ಹಿಡಿಲೇಬೇಕು, ಪಕ್ಷವನ್ನ ಉಳಿಸ್ಕೋಬೇಕು ಅಂತಲ್ಲ, ಇದು ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಪಕ್ಷವನ್ನ ಉಳಿಸ್ಬೇಕು ಅಂತಲ್ಲ, ಬದಲಾಗಿ ಅಧಿಕಾರವನ್ನ ಹಿಡಿಬೇಕು ಅನ್ನೋ ಕಾರಣಕ್ಕೆ ತನ್ನ ಸಿದ್ಧಾಂತವನ್ನ ಗಾಳಿಗೆ ತೂರಿ, ತನ್ನ ಜೀವನ ಪೂರ್ತಿ ಪಾಲಿಸಿಗೆ ಬಂದಂತ ಸಿದ್ಧಾಂತವನ್ನ ಗಾಳಿಗೆ ತೂರಿ, ತಾನು ಜೈಲಿಗೆ ಹೋಗಬಾರ್ದು, ತನ್ನ ಅಕ್ರಮಗಳನ್ನು ಮುಚ್ಚಾಕಬೇಕು ಅನ್ನೋ ಏಕೈಕ ಕಾರಣಕ್ಕೆ ಕುಮಾರಸ್ವಾಮಿಯವರು ಭಾರತೀಯ ಜನತಾ ಪಕ್ಷದ ಜೊತೆ ಕೈ ಜೋಡಿಸಿದ್ರು. ಇದು ಮೊದಲನೇ ಬಾರಿ ಅಲ್ಲ, ಎರಡನೇ ಬಾರಿ ಭಾರತ ಜನತಾ ಪಕ್ಷದ ಜೊತೆ ಕೈ ಜೋಡಿಸಿದ್ರು. ಅದರ ಪ್ರತಿಫಲ ಅವರು ಉಪಚುನಾವಣೆಯಲ್ಲಿ ಅನುಭವಿಸಿದ್ರು. ಯಾಕೆಂತಂದ್ರೆ ಅಹಿಂದ ವೋಟರ್ಸ್ ಇಲ್ಲದೆ ಈ ರಾಜ್ಯದಲ್ಲಿ ಚುನಾವಣೆಯನ್ನ ಗೆಲ್ಲೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಕೇವಲ ಒಂದೇ ಸಮುದಾಯದ ಓಟನ್ನು ನಂಬಿಕೊಂಡು ಇಲ್ಲಿ ಯಾರೂ ಕೂಡ ಚುನಾವಣೆಯನ್ನ ಗೆಲ್ಲಲಿಕ್ಕೆ ಅಷ್ಟು ಸುಲಭ ಸಾಧ್ಯವಲ್ಲ. ಇದು ಕರಾವಳಿ ಕರ್ನಾಟಕದಂತ ಕೆಲವೇ ಕೆಲವು ಭಾಗಗಳನ್ನು ಹೊರತುಪಡಿಸಿದ್ರೆ, ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಸ್ಟ್ರಾಂಗ್ ಇರ್ತಕ್ಕಂಥ ಜೆ ಡಿ ಎಸ್ ಗೆಲ್ಲಬೇಕು ಅಂದ್ರೆ ಇಲ್ಲಿ ಅಹಿಂದ ವೋಟ್ ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಕಾರಣಕ್ಕೆ ಜೆ ಡಿ ಎಸ್ ಅಲ್ಲಿ ಇರ್ತಕ್ಕಂಥ ಬಹುತೇಕ ಶಾಸಕರು ಯಾವಾಗ ಕುಮಾರಸ್ವಾಮಿ ಭಾರತೀಯ ಜನತಾ ಪಕ್ಷಕ್ಕೆ ಕಾಲಿಟ್ರೋ, ಕಾಲಿಟ್ ಕೂಡಲೇ ಜೆ ಡಿ ಎಸ್ ಅಲ್ಲಿ ಇರ್ತಕ್ಕಂಥ ಬಹುತೇಕ ಶಾಸಕರು ಕಾಂಗ್ರೆಸ್ ಮನೆಗೆ ಕಾಲಿಟ್ಟು ಅಂತ ಯೋಚನೆಯನ್ನ ಮಾಡಿದ್ರು. ಕಾಂಗ್ರೆಸ್ ನಾಯಕರ ಜೊತೆ ಒಳ್ಳೆ ಸಂಬಂಧವನ್ನ ಇಟ್ಕೊಂಡ್ರು. ಸೊ ಏನಪ್ಪ ಮಾಡೋದು ಈಗ? ಯಾಕಂದ್ರೆ ಹನ್ನೆರಡರಿಂದ ಹದಿಮೂರು ಜನ ಶಾಸಕರು ಬಂಡಾಯ ಎದ್ದು ಹೊರಗಡೆ ಹೋಗ್ತಾರೆ, ಕಾಂಗ್ರೆಸ್ ಇರ್ತಾರೆ ಎಲ್ಲ ಗಾಳಿ ಸುದ್ದಿ ಹರಿದಾಡ್ಲಿಕ್ಕೆ ಆರಂಭಿಸ್ತು. ಸೊ ಅದಕ್ಕೆ ತಕ್ಕಂತೆ ಜಿ ಟಿ ದೇವೇಗೌಡರು ಇರ್ಬೋದು, ಸಮೃದ್ಧಿ ಮಂಜುನಾಥ್ ಇರ್ಬೋದು, ಅಥವಾ ಶರಣಗೌಡ ಇರ್ಬೋದು, ಇವರೆಲ್ಲರೂ ಕೂಡ ಒಂದ್ ರೀತಿಯಲ್ಲಿ ಅದೇ ಒಂದು ರೀತಿಯಲ್ಲಿ ವರ್ತನೆಯನ್ನು ಕೂಡ ತೋರಿಸ್ಲಿಕ್ಕೆ ಆರಂಭಿಸಿದ್ರು. ಕುಮಾರಸ್ವಾಮಿಗೆ ಏನೇ ಮಾಡಿದ್ರು ಕೂಡ, ಕುಮಾರಸ್ವಾಮಿ ಎಷ್ಟೇ ಪ್ರಯತ್ನವನ್ನು ಪಟ್ಟರು ಕೂಡ ಇವರನ್ನ ಹಿಡಿದಿಟ್ಕೊಳ್ಳೋದು ಕಷ್ಟ ಆಯ್ತು. ಕಾರಣ ಏನಂದ್ರೆ ಇವ್ರ ಕ್ಷೇತ್ರಗಳಲ್ಲಿ ಇವರೆಲ್ಲರೂ ಗೆಲ್ಬೇಕು ಅಂದಾಗ ಇಲ್ಲಿ ಅಹಿಂದ ವೋಟರ್ಸ್ ಇಂಪಾರ್ಟೆಂಟ್. ಇಲ್ಲಿ ಕೇವಲ ನಾನು ಹಿಂದುತ್ವದ ಹೆಸರಲ್ಲಿ ಇವಾಗ ಚುನಾವಣೆಯನ್ನ ಮಾಡ್ತೀವಿ ಅಂದ್ರೆ ಇವ್ರು ಯಾರು ಕೂಡ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದ್ರೆ ಇವರ ಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚು ಅಹಿಂದ ವೋಟರ್ಸ್ ಇದ್ದಾರೆ. ಆ ಅಹಿಂದ ವೋಟರ್ಸ್ ಒಂದ್ ವೇಳೆ ಏನಾದ್ರೂ ಇವರಿಗೆ ವಿರುದ್ಧವಾದ್ರೆ ಅಥವಾ ಇವ್ರಿಗೆ ವೋಟ್ ಹಾಕ್ಲಿಲ್ಲ ಅಂದ್ರೆ, ಇವ್ರ ಆಪೋಸಿಷನ್ ತಿರುಗಿದ್ರೆ ಇವ್ರು ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಇನ್ನೊಂದೇನಂದ್ರೆ ಕಾಂಗ್ರೆಸ್ಗೆ ಬಲವಾಗಿ ಇನ್ನು ಸಂಪೂರ್ಣ ವೋಟ್ ಬ್ಯಾಂಕ್ ಗಟ್ಟಿ ಆಯ್ತು. ಕಾಂಗ್ರೆಸ್ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಗಟ್ಟಿ ಆಯ್ತು. ಏನೇ ಮಾಡಿದ್ರು ಕೂಡ ಅಂತಿಮವಾಗಿ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಗಟ್ಟಿಯಾಗಿ ಉಳ್ಕತು. ಸೊ ಹಾಗಾಗಿ ಕುಮಾರಸ್ವಾಮಿ ಅವರಿಗೆ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಬಂದು ತಪ್ಪು ಮಾಡಿದ್ನೇನೋ ಅನ್ನೋ ಭಾವನೆ ಮೂಡ್ಲಿಕ್ಕೆ ಆರಂಭಿಸ್ತು.
ಏನ್ ಮೊನ್ನೆ ಸತೀಶ್ ಜಾರಕಿಹೊಳಿ ಜೊತೆ ಮೀಟಿಂಗ್ ಆಯ್ತು, ಅದು ನಮ್ಮೆಲ್ಲ ಮಾಧ್ಯಮಗಳು ಅಯ್ಯೋ ಏನು ಆ ಸರ್ಕಾರ ಬಿದ್ದೋಗುತ್ತೆ, ಇಲ್ಲಿಂದ ಸತೀಶ್ ಜಾರಕಿಹೊಳಿ ಅವರು ಹತ್ತು ಅರವತ್ತರಿಂದ ಎಪ್ಪತ್ತು ಜನರನ್ನ ಕರ್ಕೊಂಡೋಗಿ ಅಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ಈ ತರ ಚರ್ಚೆಗಳು ವಿಚಾರಗಳು ನಡೀಲಿಕ್ಕೆ ಆರಂಭಿಸಿದ್ವು. ಆದ್ರೆ ಅಲ್ಲಿ ನಡೆದಂತ ಚರ್ಚೆ ಏನಂದ್ರೆ, ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಜೊತೆ ಒಪ್ಪಂದ ಮಾಡಿಕೊಳ್ತಕ್ಕಂಥ ಮಾತುಗಳನ್ನಾಡಿದ್ದಾರೆ, ಬೇ ಬಿಜೆಪಿಯಿಂದ ಬೇಸರ ಆಗಿದೆ ಅನ್ನೋ ತರ ನಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಶಿವಕುಮಾರ್ ಅವ್ರನ್ನ ಯಾವ ರೀತಿ ಹಣಿಬಹುದು, ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವ್ರನ್ನ ಏನೆಲ್ಲ ಮಾಡ್ಬೋದು. ಒಂದ್ ಕಡೆ ಕುಮಾರಸ್ವಾಮಿಯನ್ನ ಬಿಜೆಪಿಯೇ ದೂರ ತಳ್ತಿದೆ ಅಂತ ಅನ್ನೋ ಸಂದರ್ಭದಲ್ಲಿ, ಬಿಜೆಪಿ ನಿರ್ಲಕ್ಷ್ಯವನ್ನ ಮಾಡ್ತಿದೆ ಅನ್ನೋ ಸಂದರ್ಭದಲ್ಲಿ ಬಿಜೆಪಿಗೆ ಕುಮಾರಸ್ವಾಮಿ ಒಂದು ಮೆಸೇಜ್ ಕೊಡ್ಬೇಕಾಗಿತ್ತು. ನಾ ನೀವಿಲ್ಲ ಅಂದ್ರೆ ನನ್ ಕಾಂಗ್ರೆಸ್ ಇದೆ, ನೀವೇನಾದ್ರು ಈ ತರ ಮಾಡಿದ್ರೆ ನಾನು ಕಾಂಗ್ರೆಸ್ ಜೊತೆ ಹೋಗ್ತೇನೆ ಅಂತ ಬಿಜೆಪಿಯ ಕೇಂದ್ರ ನಾಯಕರಿಗೆ ಒಂದು ಮೆಸೇಜ್ ಕೊಡ್ಬೇಕಿತ್ತು. ಅದ್ರ ಜೊತೆಗೆ ಸತೀಶ್ ಜಾರಕಿಹೊಳಿಗೂ ಕೂಡ ನೀವು ನನ್ನ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಲಿಲ್ಲ ಅಥವಾ ಮುಖ್ಯಮಂತ್ರಿಯಾಗಿ ಮಾಡಲಿಲ್ಲ ಅಂತ ಅಂದ್ರೆ ನನಗೆ ಎರಡನೇ ಆಯ್ಕೆ ಇದೆ, ನಾನು ಭಾರತೀಯ ಜನತಾ ಪಕ್ಷದ ಜೊತೆ ಹೋಗ್ಲಿಕ್ಕೂ ಏನ್ ಹಿಂದೆ ಮುಂದೆ ನೋಡಲ್ಲ, ನಮಗೆ ಪಕ್ಷವನ್ನು ನಡೆಯೋದು ಕಷ್ಟದ ಕೆಲಸನೂ ಅಲ್ಲ ಅಥವಾ ನನಗೆ ಗೊತ್ತಿಲ್ಲದೆ ಇರೋ ಕೆಲಸನೂ ಅಲ್ಲ, ನಮ್ಮ ಬ್ಲಡ್ ಅಲ್ಲಿ ಇದು ಬಂದಿದೆ, ನಾವು ಆಗಾಗ ಪಕ್ಷವನ್ನು ನೋಡೋದು, ಪಕ್ಷದಿಂದ ಪಕ್ಷಕ್ಕೆ ಹೋಗ್ತೀವಿ ಅನ್ನೋ ಸಂದೇಶವನ್ನ ಅವರು ಕೊಡ್ಬೇಕಾಯಿತು ಸತೀಶ್ ಜಾರಕಿಹೊಳಿ. ಸೊ ಹಾಗಾಗಿ ಇವರಿಬ್ರು ಕೂಡ ತಮ್ಮ ತಮ್ಮ ಬಯಕೆಗಳ ಈಡೇರಿಕೆಗಾಗಿ ಒಂದು ಸಭೆಯನ್ನ ಸೇರಿದ್ರು. ಆ ಸಭೆ ಸೇರಿದ್ದು ಒಂದೇ, ಆದ್ರೆ ಅದು ಕೊಟ್ಟಂತ ಮೆಸೇಜ್ ತುಂಬಾ ತುಂಬಾ ಮೆಸೇಜ್ ಇಬ್ಬರಿಗೂ ಕೂಡ ಒಂದು ಗಟ್ಟಿ ಆಗ್ತಕ್ಕಂಥ ಮೆಸೇಜ್ ಅನ್ನ ಕೊಟ್ರು. ಸೊ ಹಾಗಾಗಿ ಅವರ ಸ್ಥಾನಗಳನ್ನ ಗಟ್ಟಿ ಮಾಡ್ಕೊಳ್ಳಿಕ್ಕೋಸ್ಕರನೇ ಈ ಸಭೆಯನ್ನು ನಡೆಸ ನಡೆಸಿದ್ರು. ಸೊ ಇದೆಲ್ಲದರ ಪರಿಣಾಮ ಏನಂತ ಅಂದ್ರೆ, ಕುಮಾರಸ್ವಾಮಿ ಅವರಿಗೆ ಬಿಜೆಪಿಯ ಬಿಜೆಪಿ ಜೊತೆ ಹೋಗಿದ್ದಾರಲ್ಲ, ಆ ಬಿಜೆಪಿಯ ಸಂಘ ಬೇಸರ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ನೋಡಿ, ಕರ್ನಾಟಕದ ಆಮೇಲೆ ಬಿಜೆಪಿ ಅವ್ರಿಗೂ ಅಷ್ಟೇ, ಕುಮಾರಸ್ವಾಮಿಯಿಂದಾಗ್ಲಿ ಅಥವಾ ಜೆ ಡಿ ಎಸ್ ಇಂದಾಗ್ಲಿ ಯಾವುದೇ ಉಪಯೋಗ ಇಲ್ಲ. ಒಂದ್ ವೇಳೆ ಇದ್ರೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ಅವ್ರದ್ದು ಏನ್ ಓಟ್ ಬರುತ್ತೋ ಓಟ್ ತಗೋತಾರೆ ಹೊರತು ಅವರ ಪಕ್ಷವನ್ನು ಬೆಳೆಸ್ಬೇಕು ಅನ್ನೋ ಇರಾದೆ ಇಲ್ಲ. ಮಿತ್ರ ಪಕ್ಷ ಇದು, ಇದನ್ನ ಬೆಳೆಸೋಣ, ಇದು ಸ್ಥಳೀಯ ಪಕ್ಷ, ಇದಿರ್ಲಿ, ಈ ಯೋಜನೆಗಳು ಬಿಜೆಪಿಯಲ್ಲಿಲ್ಲ. ಸೊ ಬಿಜೆಪಿ ತನಗೆ ಯಾವಾಗ ಉಪಯೋಗ ಆಗ್ಬೇಕೋ ಆಗ ಮಾತ್ರ ಜೆ ಡಿ ಎಸ್ ಅನ್ನ ಅಧಿಕ ಹತ್ರ ಕರೆಯುತ್ತೆ. ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ ಪಾದಯಾತ್ರೆಯನ್ನ ಮಾಡ್ಬೇಕಾದ್ರೆ ಅವರಿಗೆ ಜೆ ಡಿ ಎಸ್ ಬೇಕಿತ್ತು. ಆದ್ರೆ ಇತ್ತೀಚೆಗೆ ನೋಡ್ತಾ ಬನ್ನಿ, ಯಾವುದೇ ಒಂದು ಹೋರಾಟ ಇರ್ಬೋದು ಅಲ್ಲಿ ಜೆ ಡಿ ಎಸ್ ಕಾಣಿಸ್ಕೊಳ್ತಾ ಇಲ್ಲ, ಅಥವಾ ಜೆ ಡಿ ಎಸ್ ನ ಅವರು ಇನ್ವೈಟ್ ಮಾಡ್ತಾ ಇಲ್ಲ. ಬಿಜೆಪಿಯವರು ಕೂಡ ಜೆ ಡಿ ಎಸ್ ನ ಇನ್ವೈಟ್ ಮಾಡ್ತಾ ಇಲ್ಲ, ಜೆ ಡಿ ಎಸ್ ಕೂಡ ಬಿಜೆಪಿ ಜೊತೆ ಸೇರಿ ಯಾವುದೇ ಹೋರಾಟದಲ್ಲಿ ಪಾಲ್ಗೊಳ್ತಾ ಇಲ್ಲ. ಸೊ ಅದನ್ನೇ ನಿನ್ನೆ ಸುರೇಶ್ ಬಾಬು ಅವರು ಕೂಡ ಹೇಳ್ಕೊಂಡಿದ್ದಾರೆ, ನಮ್ಮ ಸಮನ್ವಯ ಇಲ್ಲ, ಸಮನ್ವಯ ಕೊರತೆ ಇದೆ, ಸೊ ಅವರ ಅವರು ಹೋರಾಟವನ್ನು ಮಾಡ್ತಾರೆ, ನಾವೇನ್ ಮಾಡೋಣ, ನಾವು ಬೇರೆ ಹೋರಾಟವನ್ನು ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೇವೆ ಅಂತ. ಈಗೇನ್ ಗೆದ್ದಿದ್ದಾರಲ್ಲ ಹದಿನೆಂಟು ಶಾಸಕರು, ಆ ಹದಿನೆಂಟು ಶಾಸಕರಲ್ಲಿ ಬಹುತೇಕ ಹದಿನಾಲ್ಕರಿಂದ ಹದಿನೈದು ಶಾಸಕರು ಗೆಲ್ಲಲಿಕ್ಕೆ ಅಹಿಂದ ವೋಟರ್ಸ್ ತುಂಬಾ ಇಂಪಾರ್ಟೆಂಟ್. ಈಗ ನೋಡಿ, ಹಾಸನದಲ್ಲಿ ಗೆಲ್ಲಲಿಕ್ಕೆ, ಹಾಸನ ವಿಧಾನಸಭಾ ಕ್ಷೇತ್ರವನ್ನು ಗೆಲ್ಲಬೇಕು ಅಂದ್ರೆ ಮೂವತ್ತೈದು ಸಾವಿರ ಅಲ್ಪಸಂಖ್ಯಾತರ ಮತಗಳಿದ್ದಾವೆ. ಜೊತೆಗೆ ಹೈಂದ ವೋಟರ್ಸ್, ದಲಿತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಇತರೆ ವೋಟರ್ಸ್ ಬಂದು ಒಂದು ನಲವತ್ತು ಸಾವಿರಕ್ಕೂ ಹೆಚ್ಚಿದ್ದಾರೆ. ಸೊ ಇವರೇನಾದ್ರು ಒಂದ್ ವೇಳೆ ಜೆ ಡಿ ಎಸ್ಗೆ ವಿರೋಧವಾಗಿ ವಿರುದ್ಧವಾಗಿ ಕಾಂಗ್ರೆಸ್ ವೋಟ್ ಕೊಟ್ಟದ್ದೇ ಆದ್ರೆ ಜೆ ಡಿ ಎಸ್ ಮೂರನೇ ಸ್ಥಾನಕ್ಕೆ ಹೋಗಿ ನಿಲ್ಬೇಕಾಗತ್ತೆ. ಸೊ ಇದರ ಸತ್ಯದ ಅರಿವು ಈಗ ಕುಮಾರಸ್ವಾಮಿ ಅವ್ರಿಗೆ ಆಗ್ತಾ ಇದೆ. ಜೊತೆಗೆ ನೋಡಿ, ಅದೊಂದೇ ಅಲ್ಲ, ಅದೊಂದೇ ಕ್ಷೇತ್ರ ಅಲ್ಲ, ರೇವಣ್ಣ ಕ್ಷೇತ್ರ ಇರ್ಬೋದು ಅಥವಾ ಹುಣಸೂರು ಇರ್ಬೋದು, ಚಾಮುಂಡೇಶ್ವರಿ ಕ್ಷೇತ್ರ ಇರ್ಬೋದು, ನೀವು ಯಾವುದೇ ಕ್ಷೇತ್ರವನ್ನು ತಗೊಳ್ತಾ ಹೋಗಿ ಜೆ ಡಿ ಎಸ್ ಎಲ್ಲೆಲ್ಲ ಗೆದ್ದಿದೆ ಆ ಎಲ್ಲ ಕ್ಷೇತ್ರವನ್ನು ತಗೊಂಡ್ರು ಕೂಡ ಅಲ್ಲೆಲ್ಲ ಗೆಲ್ಲಲಿಕ್ಕೆ ಈ ಹೈಂದ ವೋಟರ್ಸ್ ತುಂಬಾ ಇಂಪಾರ್ಟೆಂಟ್. ಇದು ಕೇವಲ ಇದುವರೆಗೆ, ಯಾಕೆಂತಂದ್ರೆ ಯಾವತ್ತೂ ಕೂಡ ಜೆ ಡಿ ಎಸ್ ಹಿಂದುತ್ವದ ಹೆಸರನ್ನು ಹೇಳ್ಕೊಂಡು ಚುನಾವಣೆಯನ್ನು ನಡೆಸ್ತಿಲ್ಲ. ಇದುವರೆಗೆ ಜೆ ಡಿ ಎಸ್ ಗೆದ್ದಿದ್ದು, ಜೆ ಡಿ ಎಸ್ ಇದ್ದ ನಾಯಕರುಗಳು ಗೆದ್ದಿರ್ತಕ್ಕಂಥದ್ದು, ಜೆ ಡಿ ಎಸ್ ನ ಪ್ರತಿಯೊಬ್ಬರು ಕೂಡ ಹೈಂದ ವೋಟರ್ಸ್ನೇ ಗುರಿಯಾಗಿಟ್ಕೊಂಡು ಚುನಾವಣೆಯನ್ನ ಮಾಡ್ತಾ ಬಂದ್ರು. ಅದರ ಪರಿಣಾಮ ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ಲಿಕ್ಕೆ ಜೆ ಡಿ ಎಸ್ ಪ್ರಮುಖವಾದಂತ ಪಕ್ಷವಾಗಿತ್ತು. ಯಾವಾಗ ಜೆ ಡಿ ಎಸ್ ತನ್ನ ವೋಟ್ ಬ್ಯಾಂಕ್ಗೆ ಕೈ ಹಾಕಿದೆ ಅನ್ನೋದು ಆಲೋಚನೆಯನ್ನ ಮಾಡಿದ್ರು ಕಾಂಗ್ರೆಸ್ಸಿಗರು ಅಥವಾ ಏನು ಸಿದ್ದರಾಮಯ್ಯನವರು, ಅವರು ಆ ಕಾರಣಕ್ಕೇನೆ ಜೆ ಡಿ ಎಸ್ ನ ಬಿಜೆಪಿಯ ಬಿ ಟೀಮ್ ಅಂತ ಕರಿತಾ ಬಂದಿದ್ರು. ಸೊ ಕುಮಾರಸ್ವಾಮಿ ಯಾವಾಗ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಜೊತೆ ಹೋಗಿ ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು, ಹಂಡ್ರೆಡ್ ಪರ್ಸೆಂಟ್ ಆಯ್ತು, ಬಿಜೆಪಿ ಬಿ ಟೀಮ್ ಇಲ್ಲ, ಇದೇ ಎ ಟೀಮು, ನಂತರ ಬಿ ಟೀಮ್ ಬಿಜೆಪಿ ಅನ್ನೋ ತರ ಆಯ್ತು. ಸೊ ಹಾಗಾಗಿ ಕಳೆದ ಚುನಾವಣೆ ಏನು ಉಪಚುನಾವಣೆ ಆಯಿತು ಚನ್ನಪಟ್ಟಣದಲ್ಲಿ, ಆ ಉಪಚುನಾವಣೆಯಲ್ಲಿ ಹೈಂದ ವೋಟರ್ಸ್ ಕೈ ಕೊಟ್ಟರು. ಜೊತೆಗೆ ಜೆ ಡಿ ಎಸ್ಸಿನ ಸರಿ ಒಕ್ಕಲಿಗ ಸಮುದಾಯದ ವೋಟರ್ಸ್ ಕೂಡ ಜೆ ಡಿ ಎಸ್ ನ ಕೈ ಹಿಡಿಲಿಲ್ಲ. ಸೊ ಇದೆಲ್ಲದರ ಪರಿಣಾಮ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಹೀನಾಯವಾಗಿ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಮತಗಳಿಂದ ಸೋಲನ್ನ ಕಂಡ್ರು. ಈ ಎಲ್ಲ ಯೋಚನೆಯನ್ನ ಮಾಡಿರ್ತಕ್ಕಂಥ ಕುಮಾರಸ್ವಾಮಿ ತಾನು ಪಕ್ಷ ಉಳಿಸ್ಕೋಬೇಕು, ತನ್ನ ಜೊತೆ ಇರ್ತಕ್ಕಂಥ ಶಾಸಕರನ್ನ ಹಿಡಿದಿಟ್ಕೋಬೇಕು ಅಂತಂದ್ರೆ ಅನಿವಾರ್ಯವಾಗಿ ಈಗ ಭಾರತೀಯ ಜನತಾ ಪಕ್ಷದಿಂದ ಹೊರಗಡೆ ಬರೆದ್ಬಿಟ್ರೆ ಬೇರೆ ದಾರಿ ಇಲ್ಲ. ಆದ್ರೆ ಕುಮಾರಸ್ವಾಮಿ ಅವರಿಗೆ ಅಷ್ಟು ಸುಲಭ ಇಲ್ಲ, ಅಷ್ಟು ಸುಲಭ ಇಲ್ಲ. ಬಿಜೆಪಿಯನ್ನು ಬಿಟ್ಟು ಬರ್ದಿದೆಯಲ್ಲ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಕಾರಣ ಏನಂದ್ರೆ ಕುಮಾರಸ್ವಾಮಿ ತಲೆ ಮೇಲೆ ಹಗರಣಗಳ ಸುರಿಮಳೆನೇ ಇದೆ. ಒಂದಲ್ಲ ಎರಡಲ್ಲ ಹಗರಣ ಇರ್ತಕ್ಕಂಥದ್ದು, ಸಾವಿರಾರು ಕೋಟಿ ಹಗರಣ ಇದೆ. ಐದು ಸಾವಿರದ ಆರ್ನೂರು ಕೋಟಿ ಇದು ವೆಂಕಟೇಶ್ವರ ಸಾಯಿ ಮಿನರಲ್ಸ್ ಹಗರಣ ಇರ್ತಕ್ಕಂಥದ್ದು. ಸೊ ಇಂಥ ಎಲ್ಲ ಹಗರಣಗಳಿದ್ದಾಗ ಕುಮಾರಸ್ವಾಮಿ ಅಷ್ಟು ಈಸಿಯಾಗಿ ಭಾರತೀಯ ಜನತಾ ಪಕ್ಷವನ್ನು ತಿರಸ್ಕರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ಕಡೆ ಕುಮಾರಸ್ವಾಮಿಗೆ ಗೆಲ್ಬೇಕು ಅಂದ್ರೆ ಬಿಜೆಪಿಯನ್ನ ಬಿಟ್ಟು ಬಂದು ಏನಾದ್ರೂ ಮಾಡಿ ಕಾಂಗ್ರೆಸ್ ಜೊತೆ ಸಖ್ಯವನ್ನ ಬೆಳೆಸ್ಬೇಕು, ಸಖ್ಯವನ್ನ ಬೆಳೆಸ್ಬೇಕು. ಆದ್ರೆ ಮತ್ತೊಂದ್ ಕಡೆ ಆ ರೀತಿ ಏನಾದ್ರೂ ಬಿಟ್ಟು ಬಂದು ಬಿಜೆಪಿನ ತಿರಸ್ಕರಿಸಿ ಬಿಜೆಪಿ ವಿರುದ್ಧ ಮಾತನಾಡಬೇಕು ಅಂತ ಅಂದ್ರೆ ಕುಮಾರಸ್ವಾಮಿ ಜೈಲ್ ಲೋಕ ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇರಬೇಕು. ಈಗ ಕುಮಾರಸ್ವಾಮಿ ಏನಾಗಿದೆ ಅಂದ್ರೆ ಒಂದು ಬಿಸಿ ತುಪ್ಪ ಆಗಿದೆ, ಬಿಜೆಪಿ ತಿಂದಾಗಿದೆ, ಉಗಿಯುವಂತೂ ಉಗಿಯುವಾಗೂ ಇಲ್ಲ ಅಥವಾ ಅದು ನುಂಗುವಾಗೂ ಇಲ್ಲ. ಎಂತ ಒಂದ್ ರೀತಿ ಇದ್ರ ಪರಿಸ್ಥಿತಿ ಅಡಕತ್ರಿಯಾಗಿ ಸಿಗಾಕೊಂಡಾಗೆ ಕುಮಾರಸ್ವಾಮಿ ಅವರ ಸ್ಥಿತಿ ಆಗಿದೆ. ಸೊ ಹಾಗಾಗಿ ಸ್ಥಳೀಯ ನಾಯಕರ ಜೊತೆ ಇಲ್ಲೇ ಲೋಕಲ್ ಲೀಡರ್ಸ್ಗಳಿದ್ದಾರೆ, ಅವ್ರ ಜೊತೆ ಭಾರತೀಯ ಜನತಾ ಪಕ್ಷದ ವಿರುದ್ಧ ಹೇಳಿಕೆಗಳನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಸುರೇಶ್ ಬಾಬು ಉಸಿರಾಡ್ಬೇಕು ಅಂದ್ರೂ ಕೂಡ ಕುಮಾರಸ್ವಾಮಿ ಅನುಮತಿಯನ್ನ ಪಡ್ಕೋಬೇಕು. ಅಂತದ್ರಲ್ಲಿ ಸುರೇಶ್ ಬಾಬು ಅವರು ಇಷ್ಟು ನೇರವಾಗಿ ಬಿಜೆಪಿ ಮೇಲೆ ಕೂತ್ಕೊಂಡು ಆರೋಪ ಮಾಡೋ ಶಕ್ತಿ ಅವ್ರಿಗಿದ್ಯಾ, ಆ ತಾಕತ್ತಿದ್ಯಾ ಅವ್ರಿಗೆ ಅಂದ್ರೆ ಖಂಡಿತ ಇಲ್ಲ. ಕುಮಾರಸ್ವಾಮಿಯೇ ಇದನ್ನೀಗ ಒಂದು ರೀತಿಯಲ್ಲಿ ಲೋಕಲ್ ಲೀಡರ್ಗಳ ಕೈಯಲ್ಲಿ ಈ ಮಾತುಗಳನ್ನ ಆಡಿಸುವ ಮುಖಾಂತರ ಭಾರತೀಯ ಜನತಾ ಪಕ್ಷದಿಂದ ದೂರ ಆಗ್ತಕ್ಕಂಥ ಯೋಚನೆಯನ್ನ ಮಾಡಿದ್ದೇನೆ ಮಾಡಿದ್ದೇನೆ ಅನ್ನೋ ಒಂದು ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ ನಾಯಕರನ್ನ ಮೇಲಿಂದ ಮೇಲೆ ಭೇಟಿ ಮಾಡ್ತಾ ಇದ್ದಾರೆ. ನೋಡಿ, ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗಿ ಬರ್ತಾರೆ, ಆಮೇಲೆ ಟಿ ಬಿ ಜಯಚಂದ್ರ ಅವ್ರನ್ನ ಭೇಟಿ ಆಗ್ತಾರೆ. ಫೋನ್ ಮಾಡ್ಬಿಟ್ಟು ಸತೀಶ್ ಜಾರಕಿಹೊಳಿ ದೆಹಲಿಗೆ ಹೋಗಿ ಇಳಿದ ಕೂಡಲೇ ಕುಮಾರಸ್ವಾಮಿ ಅವರು ಫೋನ್ ಮಾಡ್ತಾರೆ, ಬನ್ನಿ ಒಂದು ಡಿನ್ನರ್ ಮಾಡೋಣ ಒಟ್ಟಿಗೆ, ನಿನಗೆಲ್ಲ ಗೊತ್ತಿದೆ ಬನ್ನಿ ಬ್ರದರ್ ಅಂತ ಕಾಲ್ ಮಾಡಿ ಮನೆಗೆ ಆಹ್ವಾನವನ್ನ ನೀಡ್ತಾರೆ. ಕಾರಣ ಏನಂತ ಅಂದ್ರೆ, ಇವರಿಗೆ ಹೊಂದಾಣಿಕೆ ಮಾಡ್ಕೊತಾರೋ ಬಿಡ್ತಾರೋ, ಆದ್ರೆ ತಮ್ಮ ಪಕ್ಷದಲ್ಲಿದ್ದಾರಲ್ಲ, ಈಗೇನ್ ಕಾಂಗ್ರೆಸ್ ಹೋಗ್ಲಿಕ್ಕೆ ಅಂತ ಹನ್ನೆರಡರಿಂದ ಹದಿಮೂರು ಜನ ಶಾಸಕರು ಕಾಲಿಟ್ಟಿದ್ದಾರಲ್ಲ, ಅವ್ರನ್ನ ಸದ್ಯದ ಪರಿಸ್ಥಿತಿ ಅವ್ರನ್ನ ಒಟ್ಟಿಗೆ ಉಳಿಸ್ಕೋಬೇಕು. ಚುನಾವಣೆ ಸಂದರ್ಭಕ್ಕೆ ನೋಡೋಣ, ಅಲ್ಲಿವರೆಗೂ ಇವರು ಒಟ್ಟಿಗಿರ್ಬೇಕು. ಹಾಗಾಗಿ ಕುಮಾರಸ್ವಾಮಿ ಅವರೀಗ ಆ ಒಂದು ಸರ್ಕಸ್ನ ಮುಂದುವರಿಸಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದನ್ನ ಜನ ನಂಬ್ತಾರ? ಶಾಸಕರುಗಳು, ಯಾಕೆಂದ್ರೆ ರಾಜಕಾರಣವನ್ನೇ ಮಾಡ್ಕೊಂಡ್ ಬಂದಿರತಕ್ಕಂತ ರಾಜಕಾರಣಿಗಳಿಗೆ ಈ ಒಂದು ಸಣ್ಣ ಸಂದೇಶ ಅರ್ಥ ಆಗಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ತಪ್ಪದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.